ರಾಜ್ಯದ ಬಡ ರೋಗಿಗಳು ರಾಜ್ಯದ ಬಹುತೇಕ ಜಿಲ್ಲಾಸ್ಪತ್ರೆಗಳಲ್ಲಿ ಸಂಕಷ್ಟವನ್ನ ಅನುಭವಿಸುವಂತಾಗಿತ್ತು. ಯಾಕೆಂದ್ರೆ C T scan, M R I scan ಬಂದಾಗಿತ್ತು. ಬಂದಾಗಿತ್ತು ಅಂದ್ರೆ ಫ್ರೀಯಾಗಿ ಕೊಡ್ತಾ ಇದ್ದಂಥದ್ದನ್ನ ಬಂದ್ ಮಾಡಿದ್ರು. ಅದಕ್ಕೆ ದುಡ್ಡು ಕೊಟ್ಬಿಟ್ಟು ಅವ್ರು ಸ್ಕ್ಯಾನ್ ಅನ್ನ ಮಾಡಿಸ್ಬೇಕಾಗಿತ್ತು. ಅದ್ರ ಬಗ್ಗೆ ನಿರಂತರವಾಗಿ ನಿಮ್ಮ ನ್ಯೂಸ್ ಏಟೀನ್ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಫೈನಲಿ ಆರೋಗ್ಯ ಇಲಾಖೆ ಅದಕ್ಕೆ ಸ್ಪಂದಿಸಿದೆ. ಆರೋಗ್ಯ ಇಲಾಖೆಯನ್ನ ಬಡಿದೆಬ್ಬಿಸಿರುವಂಥದ್ದು ನಿಮ್ಮ ನ್ಯೂಸ್ ಏಟೀನ್. ನ್ಯೂಸ್ ಏಟೀನ್ ವರದಿ ಪ್ರಸಾರ ಆಗ್ತಿದ್ದ ಹಾಗೆ ಸ್ಪಂದಿಸುವಂತ ಕೆಲಸವನ್ನ ಆರೋಗ್ಯ ಇಲಾಖೆ ಮಾಡ್ತಾ ಇದೆ. ಬಡ ರೋಗಿಗಳಿಗೆ ಫ್ರೀಯಾಗಿ ಸ್ಕ್ಯಾನ್ ಮಾಡಿಸುವಂತ ವ್ಯವಸ್ಥೆ. ನೂರ ನಲವತ್ತು ಕೋಟಿ ಕೊಡಬೇಕಾಗಿತ್ತು ಬಾಕಿಯನ್ನ ತೊಂಬತ್ತೈದು ಬಾರಿ ನೋಟಿಸ್ ಅನ್ನ ಕೊಟ್ಟಿದ್ರು ಕೂಡ, ಮನವಿಯನ್ನ ಮಾಡ್ಕೊಂಡಿದ್ರು ಕೂಡ ಸರ್ಕಾರ ಸ್ಪಂದಿಸಿರ್ಲಿಲ್ಲ. ಆರೋಗ್ಯ ಇಲಾಖೆ ಫ್ರೀ ಸಿಟಿ ಮತ್ತು ಎಂ ಆರ್ I scan ನಿಲ್ಲಿಸಿತ್ತು ಕ್ರಸ್ನಾ ಖಾಸಗಿ ಸಂಸ್ಥೆ. Because ನೂರ ನಲವತ್ತು ಕೋಟಿ ಬರಬೇಕಾಗಿತ್ತು ಅವ್ರಿಗೆ ಹಣ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸ್ಕ್ಯಾನಿಂಗ್ ನಿರ್ವಹಿಸ್ತಾ ಇದ್ದಂಥ ಸಂಸ್ಥೆ ಅದು. ಹದಿನಾಲ್ಕು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಸಿಟಿ ಸ್ಕ್ಯಾನ್ ಮತ್ತೆ ಎಂ ಆರ್ I scanning ಅನ್ನ ಮಾಡ್ತಾ ಇದ್ದಾರೆ ಅವರು. ನೂರ ನಲವತ್ತು ಕೋಟಿ ಬಿಲ್ ಬಾಕಿ ಹಿನ್ನೆಲೆಯಲ್ಲಿ ಸೇವೆಯನ್ನು ಸ್ಥಗಿತಗೊಳಿಸಲಾಗಿತ್ತು. ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಪರದಾಟವನ್ನು ಮಾಡ್ತಾ ಇದ್ರು ರೋಗಿಗಳು. ಬಗ್ಗೆ ಸಮಗ್ರ ವರದಿಯನ್ನ ಮಾಡಿತ್ತು ನಿಮ್ಮ news eighteen Kannada. News eighteen ವರದಿಯಿಂದ ಎಚ್ಚೆತ್ತಿರುವಂಥದ್ದು ಆರೋಗ್ಯ ಇಲಾಖೆ. ಉಚಿತವಾಗಿ ಸಿಟಿ ಮತ್ತು ಎಂಆರ್ಐ ಸ್ಕ್ಯಾನ್ಗೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಖಾಸಗಿ ಆಸ್ಪತ್ರೆಗಳಲ್ಲಿ ಉಚಿತ ಸಿಟಿ ಮತ್ತು ಎಂಆರ್ಐ ಸ್ಕ್ಯಾನ್ಗೆ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಬಿಪಿಎಲ್ ಕಾರ್ಡ್ಗೆ ಉಚಿತ, ಎಪಿಎಲ್ ಕಾರ್ಡ್ಗೆ ಮೂವತ್ತು ಪರ್ಸೆಂಟ್ ಸಬ್ಸಿಡಿಯನ್ನ ಕೊಡ್ಲಾಗ್ತಾ ಇರುವಂಥದ್ದು. ಎರಡು ಮೂರು ದಿನಗಳಲ್ಲಿ ಸೇವೆಯನ್ನ ಪುನರಾರಂಭದ ಭರವಸೆಯನ್ನು ಕೂಡ ಕೊಡಲಾಗಿದೆ. ರೋಗಿಗಳಿಗೂ ಪರ್ಯಾಯ ವ್ಯವಸ್ಥೆ ಬಗ್ಗೆ ಮಾಹಿತಿಯನ್ನ ಕೊಡ್ಲಾಗ್ತಾ ಇದೆ. ಜಿಲ್ಲಾಸ್ಪತ್ರೆಗೆ ಹೋದಂಥವರು ಅಲ್ಲಿ ಏನಾದರೂ ಸಿಟಿ ಮತ್ತು ಎಂ ಆರ್ I scan ಅನ್ನ ಮಾಡಿಸ್ಕೊಳ್ಳುವಂತ ಸಂದರ್ಭದಲ್ಲಿ ಇಲ್ಲಿಲ್ಲ, ಯಾವ ಆಸ್ಪತ್ರೆಗಳಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ನಿನ್ನೆ ತೋರ್ಸೋರ್ಗೂ ಕೂಡ ಆರೋಗ್ಯ ಇಲಾಖೆ ಎಚ್ಚೆತ್ಕೊಂಡಿರ್ಲಿಲ್ಲ. ಆರೋಗ್ಯ ಸಚಿವರಿಗೆ, ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ನ್ಯೂಸ್ ಏಟೀನ್ ಮಾಹಿತಿಯನ್ನ ಕೊಟ್ಟಿದ್ದು ಈ ರೀತಿಯಾಗಿ ಬಡ ರೋಗಿಗಳು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ ಅಂತ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕಾರ್ತಿಕ್, ಬಡ ರೋಗಿಗಳ ಪಾಲಿನ ಧ್ವನಿಯಾಗಿರುವಂಥದ್ದು ನ್ಯೂಸ್ ಏಟೀನ್. ಯಾವ ರೀತಿಯಾಗಿ ಈಗ ಆರೋಗ್ಯ ಇಲಾಖೆ ಕ್ರಮವನ್ನ ಕೈಗೊಳ್ತಾ ಇದೆ ಬಡ ರೋಗಿಗಳಿಗೆ ತೊಂದರೆ ಆಗದ ನಿಟ್ಟಿನಲ್ಲಿ?
ಪೃಥ್ವಿ, ಪ್ರಮುಖವಾಗಿ ಸಾಮಾಜಿಕ ಬದ್ಧತೆಯ ಒಂದು ಪ್ರತೀಕವಾಗಿ ನ್ಯೂಸ್ ಏಟೀನ್ ನಿನ್ನೆ ವರದಿಯನ್ನು ಬಿತ್ತರಿಸಿತ್ತು. ಪ್ರಮುಖವಾಗಿ ಬಡ ರೋಗಿಗಳು ಯಾವ ರೀತಿಯಾಗಿ ಪರಿತಪಿಸ್ತಾ ಇದ್ದಾರೆ, ಯಾವ ರೀತಿಯಾಗಿ ಅವರಿಗೆ ಸಮಸ್ಯೆ ಆಗ್ತದೆ ಅನ್ನುವಂಥದ್ದನ್ನು ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಕೂಡ ಒಂದು ವರದಿಯನ್ನು ಮಾಡುವಂಥ ಕೆಲಸವನ್ನು ನ್ಯೂಸ್ ಏಟೀನ್ ಮಾಡಿತ್ತು. ಪ್ರಮುಖವಾಗಿ ಉಚಿತವಾಗಿ ಸರ್ಕಾರ ಒದಗಿಸ್ತಾ ಇರತಕ್ಕಂಥ ಸಿಟಿ ಸ್ಕ್ಯಾನಿಂಗ್ ಮತ್ತು ಎಮ್ ಆರ್ I ಸ್ಕ್ಯಾನಿಂಗನ್ನು ಫೆಬ್ರವರಿ ಹದಿನೆಂಟರಿಂದಲೇ ಸ್ಥಗಿತ ಆಗಿರ್ತಕ್ಕಂಥ ಕಾರಣಕ್ಕಾಗಿ ರೋಗಿಗಳು ಸಾಕಷ್ಟು ಪರದಾಡುವಂಥ ಸ್ಥಿತಿಯು ಕೂಡ ನಿರ್ಮಾಣ ಆಗಿತ್ತು. ಈಗ ಈ ವಿಚಾರವನ್ನು ನ್ಯೂಸ್ ಏಟೀನ್ ಯಾವಾಗ ಸುದ್ದಿಯನ್ನು ಬಿತ್ತರಿಸಿತೋ ಅದಾದ ನಂತರದಲ್ಲಿ ಈಗ ಆರೋಗ್ಯ ಇಲಾಖೆಯು ಕೂಡ ಎಚ್ಚೆತ್ತುಕೊಂಡಿದೆ. ಆರೋಗ್ಯ ಇಲಾಖೆ ಈಗ ಆ ಒಂದು ಸೇವೆಯನ್ನು ಮರು ಸ್ಥಾಪನೆ ಮಾಡುವಂಥ ನಿಟ್ಟಿನಲ್ಲಿ ಈಗ ಒಂದು ನಿರ್ದೇಶನವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಎನ್ ಎಚ್ ಎಂ ರಾಷ್ಟ್ರೀಯ ಆರೋಗ್ಯ ಮಿಷನ್ನ ಡೈರೆಕ್ಟರೇ ಈಗಾಗಲೇ ಖುದ್ದು ಒಂದು ಆದೇಶವನ್ನು ಕೂಡ ಮಾಡಿದ್ದಾರೆ. ಎಲ್ಲೆಲ್ಲಿ ಸ್ಥಗಿತವಾಗಿತ್ತು ಸಿಟಿ ಸ್ಕ್ಯಾನಿಂಗ್ ಮತ್ತು ಎಮ್ ಆರ್ ಐ ಸ್ಕ್ಯಾನಿಂಗು ಉಚಿತ ಉಚಿತ ಸೇವೆ ಅದನ್ನು ಪುನರ್ಸ್ಥಾಪನೆ ಮಾಡುವಂಥ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಎರಡು ಮೂರು ದಿನ ದಿನದಲ್ಲಿ ಈ ಒಂದು ಸ್ಥಗಿತವಾಗಿರ್ತಕ್ಕಂಥ ಸೆಂಟರ್ನಲ್ಲಿಯೇ ಈ ಒಂದು ಸ್ಕ್ಯಾನಿಂಗನ್ನು ಪುನರ್ ಆರಂಭ ಮಾಡ್ತೀವಿ ಅನ್ನುವಂಥ ಭರವಸೆಯ ಜೊತೆಗೆ ತ್ವರಿತವಾಗಿ ಬೇರೆ ಬೇರೆ ಒಂದು ಖಾಸಗಿ ಆಸ್ಪತ್ರೆ ಇರ್ಬೋದು, ಖಾಸಗಿ ಸ್ಕ್ಯಾನಿಂಗ್ ಸೆಂಟರ್ ಇರ್ಬೋದು, ಹಾಗೆ ಅಂದರೆ ಮೆಡಿಕಲ್ ಕಾಲೇಜುಗಳಲ್ಲಿಯೂ ಕೂಡ ವ್ಯವಸ್ಥೆಯನ್ನು ಮಾಡೋದಕ್ಕೆ ಈಗಾಗಲೇ ಅವರು ಆದೇಶವನ್ನು ಕೂಡ ಮಾಡಿದ್ದಾರೆ. ಪ್ರತಿ ಬಾರಿಯೂ ಕೂಡ ರೋಗಿಗಳಿಗೆ ಈ ರೀತಿಯ ಒಂದು ಉಚಿತ ಸೇ ಉಚಿತ ಸೇವೆಯನ್ನು ಕೊಡ್ತೇವೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸರ್ಕಾರಗಳು ಹೇಳ್ಕೊಳ್ತಲೇ ಬರ್ತವೆ. ಆದರೆ ಪ ಕೆಲವೊಮ್ಮೆ ಏಕಾಏಕಿ ಈ ಒಂದು ಯೋಜನೆಯನ್ನು ನಿಲ್ಲಿಸಿದಂಥ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆಯನ್ನು ರೋಗಿಗಳು ಅನುಭವಿಸಬೇಕಾದಂಥ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಗುತ್ತೆ. ಅದೇ ಒಂದು ಪರಿಸ್ಥಿತಿ ನಿನ್ನೆಯಿಂದಲೂ ಕೂಡ ರೋಗಿಗಳು ಅನುಭವಿಸ್ತಾ ಇದ್ರು. ರೋಗಿಗಳ ಪರವಾಗಿ ನ್ಯೂಸ್ ಏಟೀನ್ ವರದಿಯನ್ನು ಮಾಡಿತ್ತು. ಈಗ ನ್ಯೂಸ್ ಏಟೀನ್ ವರದಿಯ ಇಂಪ್ಯಾಕ್ಟ್ ಎಂಬಂತೆ ಈಗಾಗಲೇ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡಿದೆ. ಜೊತೆಗೆ ಈ ಒಂದು ಸರ್ವಿಸ್ ಪ್ರೊವೈಡ್
ಅಲ್ಲ ಕಾರ್ತಿಕ್, ಇಲ್ಲಿ ಓಕೆ ಎಚ್ಚೆತ್ಕೊಂಡಿದ್ದಾರೆ, ಬೇರೆ ಆಸ್ಪತ್ರೆಗಳಿಗೆ ಸೂಚನೆಯನ್ನ ಕೊಡ್ತಾ ಇದ್ದಾರೆ ಅಲ್ಲಿ ಫ್ರೀಯಾಗಿ ಮಾಡ್ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಆದ್ರೆ ನೂರ ನಲ್ವತ್ತು ಕೋಟಿಯನ್ನ ಕ್ಲಿಯರ್ ಮಾಡೋದಕ್ಕೆ ಮೂರ್ನಾಲ್ಕು ದಿನ ಬೇಕಾ? ಸರ್ಕಾರದ ಹತ್ರ ಹಣ ಇಲ್ವಾ ಅಷ್ಟುನು? ಮತ್ತೊಂದ್ ಕಡೆ ಕೃಷ್ಣ ಡಯಾಗ್ನೋಸ್ಟಿಕ್ ಅವ್ರ ಹತ್ರನೇ ಮನವಿ ಮಾಡ್ಕೊಂಡು ಇಲ್ಲಪ್ಪ ಕ್ಲಿಯರ್ ಮಾಡ್ತೀವಿ ಎರಡ್ ಮೂರು ದಿನದಲ್ಲಿ ಸೇವೆಯನ್ನ ಆರಂಭ ಮಾಡಿ ಅಂತ ಹೇಳ್ಕೊಳಕ್ಕೇನು ಅಂತ ಅಷ್ಟು ಕಷ್ಟ ಆಗಿದೆಯಾ ಅವ್ರಿಗೆ ಹೇಳೋದಕ್ಕೆ?
ಪೃಥ್ವಿ, ಇಲ್ಲಿ ಆರೋಗ್ಯ ಇಲಾಖೆ ಹೇಳ್ತಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ ಕೃಷ್ಣ ಡಯಾಗ್ನೋಸ್ಟಿಕ್ ನೂರ ನಲವತ್ತು ಕೋಟಿಯನ್ನ ಪಾವತಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಮನವಿಯನ್ನ ಇಟ್ಟಿದ್ದಾರೆ. ಆದರೆ ಅಲ್ಲಿ ಎಲ್ಲೋ ಒಂದು ಕಡೆ ಲೆಕ್ಕದಲ್ಲಿ ವ್ಯತ್ಯಾಸ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ವಾದವನ್ನು ಮಾಡ್ತದೆ. ಆ ಒಂದು ಕಾರಣಕ್ಕಾಗಿ ಇನ್ನೊಮ್ಮೆ ಅದನ್ನು ಮರುಪರಿಶೀಲನೆಯನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಹಣವನ್ನು ಪಾವತಿಯನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಆರೋಗ್ಯ ಇಲಾಖೆ ಆದೇಶದಲ್ಲೂ ಕೂಡ ಪ್ರಸ್ತಾವ ಪ್ರಸ್ತಾಪಿಸಿದೆ. ಈಗಾಗಲೇ ಒಂದು ಇರುವಂಥ ವಿಚಾರ ಏನಪ್ಪಾ ಅಂತಂದ್ರೆ ಕೃಷ್ಣ ಡಯಾಗ್ನೋಸ್ಟಿಕ್ ಐವತ್ತು ಕೋಟಿಯನ್ನ ನೀವು ಮಧ್ಯಂತರವಾಗಿ ಹಣವನ್ನು ಪಾವತಿಯನ್ನು ಮಾಡಿದ್ರೆ ಈಗ ನಾವು ನಾವು ನಮ್ಮ ಸೇವೆಯನ್ನು ಮುಂದುವರಿಸ್ತೇವೆ ಅನ್ನುವಂಥ ಬೇಡಿಕೆಯನ್ನು ಕೂಡ ಇಟ್ಟಿದ್ರು. ಆದರೆ ಆರೋಗ್ಯ ಇಲಾಖೆ ಸ್ಪಂದನೆಯನ್ನು ಮಾಡಿರಲಿಲ್ಲ. ನಿನ್ನೆ ಯಾವಾಗ ನ್ಯೂಸ್ ಏಟೀನ್ ಈ ಒಂದು ವಿಚಾರವನ್ನು ಸುದೀರ್ಘವಾಗಿ ಒಂದು ಪ್ರಸಾರ ಸುದ್ದಿ ಪ್ರಸಾರ ಮಾಡ್ತು, ಅದಾದ ನಂತರದಲ್ಲಿ ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಈಗಾಗಲೇ ಪರ್ಯಾಯ ವ್ಯವಸ್ಥೆಯನ್ನು ಮಾಡುವ ಜೊತೆಗೆ ಎರಡು ಮೂರು ದಿನದಲ್ಲಿ ಎಲ್ಲಿ ಸ್ಥಗಿತ ಆಗಿತ್ತು ಆ ಒಂದು ಸ್ಕ್ಯಾನಿಂಗ್ ಸೆಂಟರಲ್ಲಿಯೇ ಮತ್ತೆ ಸೇವೆಯನ್ನು ಒದಗಿಸುವ ಸಂಬಂಧಪಟ್ಟಂತೆಯೂ ಕೂಡ ಕ್ರಮ ಕೈಗೊಳ್ಳಲಾಗುತ್ತೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಇದು ಕೇವಲ ಭರವಸೆಯಾಗಿ ಇರಬಾರ್ದು. ಈ ಒಂದು ನಿಟ್ಟಿನಲ್ಲಿ ಕಾ ಅಂದರೆ ತುರ್ತಾಗಿ ಒಂದು ಕಾರ್ಯವನ್ನು ಕೂಡ ಅಧಿಕಾರಿಗಳನ್ನ ಮಾಡಬೇಕಾಗತ್ತೆ. ಜೊತೆಗೆ ಎರಡು ಮೂರು ದಿನದಲ್ಲಿ ಈ ಒಂದು ಸ್ಕ್ಯಾನಿಂಗ್ ಸೆಂಟರ್ನಲ್ಲಿಯೇ ಈ ಒಂದು ಸ್ಕ್ಯಾನಿಂಗ್ ಸೇವೆಯನ್ನು ಉಚಿತವಾಗಿ ಸಿಗುವಂತೆ ಮಾಡಬೇಕು. ಅದರ ಜೊತೆಗೆ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಸರಿಯಾಗಿ ಸಮರ್ಪಕವಾಗಿ ರೋಗಿಗಳಿಗೆ ಮಾಹಿತಿಯನ್ನು ಕೊಟ್ಟು ಅಲ್ಲಿ ಅವರು ಉಚಿತ ಸೇವೆಯನ್ನು ಪಡೆದುಕೊಳ್ಳುವ ಹಾಗೆ ಅಧಿಕಾರಿಗಳು ನೋಡ್ಕೊಳ್ಬೇಕಾಗಿದೆ. ಪೃಥ್ವಿರಾಜ್.
ಓಕೆ, ನೋಡೋಣ ಏನಾಗುತ್ತೆ ಅಂತ. ಧನ್ಯವಾದ ಕಾರ್ತಿಕ್ ನಿಮ್ಮೆಲ್ಲ ಮಾಹಿತಿ.